ನನಗೆ ಭಾರಿ ದಿನಗಳಿಂದ ಕಿಶೋರ್ ಜೊತೆ ವರ್ಕ್ ಮಾಡಬೇಕು, ವರ್ಕ್ ಮಾಡಬೇಕು ಅಂತ ಇತ್ತು. ಜೋಶಿಯಮ್ಮನವ್ರ ನಂಬರ್ ಕೇಳಿದೆ, ಅದು ಇದೊಂದು ಪಾತ್ರ ಇದೆ, ಏನಾದ್ರು ಒಪ್ಬೋದೇನೋ ನೋಡೋಣ ಅಂತ ಕೊಟ್ಟರು. ಕೊಟ್ಟ ತಕ್ಷಣ ಇಮಿಡಿಯೇಟ್ ನಾನು ಫೋನ್ ಎತ್ತಾರಲ್ಲ, ಯಾಕೆಂದ್ರೆ ಅವರು ಈಗ ಇವತ್ತು ಇಂಡಿಯಾದಲ್ಲೇ ಎಲ್ಲ ಕಲಾವಿದರ ಜೊತೆ ಮಾಡಿರುವಂಥ ನಟರು. ಮೊನ್ನೆ ಇತ್ತೀಚೆಗೆ ಸಲ್ಮಾನ್ ಖಾನ್ ಜೊತೆನೂ ನೋಡಿದೆ. ಹಾಂ, ಆ ಥರದ್ದು ಇವರು. ಹಾಗಿರಾಗ ಹೆಂಗೆಂಗೋ ಮಾಡಿ ಅವ್ರನ್ನ ಇದರಲ್ಲಿ ಇಲ್ಲಿ ಅಶೋಕ ಪಿಲ್ಲರ್ ಹತ್ರ ನೋಡ್ತೀನಿ, ಹಾಫ್ ನಿಕ್ಕರ್ ಹಾಕೊಂಡು ಬರ್ತಾ ಇದ್ದಾರೆ. ನಾನು ಅಲ್ಲಿ ಕಾಯ್ತಾ ಇದ್ದೀನಿ. ಎಷ್ಟು ಸಿಂಪಲ್ ಅಂದರೆ ಅವರು ಬಂದರು. ಬಂದ ಕೂಡಲೇ ಹೇಳಿದೆ, ಸರ್ ಈ ಥರ ಒಂದು ಗೆಸ್ಟ್ ರೋಲ್ ಇದೆ, ಮಾಡ್ತೀರಾ? ಅವಾಗ ಅವರು ಒಂದು ಮಾತು ಹೇಳಿದ್ರು, ನಾನು ನಿಮ್ಮ ಉದ್ಭವ ನೋಡಿದಾಗಿನಿಂದ ನಿಮ್ಮ ಪಿಕ್ಚರ್ ಒಂದು ಮಾಡಬೇಕು ಅಂತ ಇದ್ದೆ. ಸರಿ ಸರ್, ನಿಮಗೆ ನೀವು ಕೇಳುವಷ್ಟು ರೆಮ್ಯುನರೇಷನ್ ನಾವು ಕೊಡೋ ಸ್ಥಿತಿಲಿಲ್ಲ, ಬೇಡ, ಏನು ಕೊಡೋದು ಬೇಡ, ನಾನು ನಿಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ. ದೇವರನ್ನ ಇಲ್ಲೇ ಇದ್ದಾರೆ, ಬೇಡ ಅಂದ್ಬಿಟ್ರು. ಕ್ಯಾರೆಕ್ಟ್ರ್ ಹೇಳಿದೆ, ಇನ್ನೂ ಖುಷಿಯಾದರು. ಬೇಡ ಏನು ಸರ್, ನಾನು ಪ್ರೊಡ್ಯೂಸರ್ ಆಗಿದ್ದರೆ ಅದು ಅಯ್ಯೋ, ಖುಷಿ ಪಡ್ತಿದ್ದೆ, ನಾನು ಪ್ರೊಡ್ಯೂಸರ್ ಅಲ್ಲ ಡೈರೆಕ್ಟ್ರು. ಕೊನೆಗೆ ನೀವು ಏನು ಕೊಟ್ಟರು ಕೊಡಿ ಸರಿ ಸರ್ ಅಂದ್ರು. ನಾನು ಏನು ತಿಳ್ಕೊಂಡಿದ್ದೆ ಅದರಲ್ಲಿ 10ರಲ್ಲಿ ಹೇಳಲ್ಲ, ಹೇಳಲ್ಲ, ಒಂದು 20% ತೊಗೊಂಡಿದ್ದಾರೆ. ನಾನು ಅನ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.